Abhimatha ಸಂಭ್ರಮ, ಇದು ನಮ್ಮೆದೆಯ ಸರಿಗಮ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಅಥವಾ ಈ ಪಾಡ್ಕಾಸ್ಟ್ ಇದೆಯಲ್ಲ, ಇದು ವ್ಯಾಲ್ಯೂಯಬಲ್ ಥಾಟ್ಸ್ ಇರುವಂಥ ಒಂದು ಕಾರ್ಯಕ್ರಮ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಎರಡು ವಿಚಾರ ಇದೆ. ಒಂದು, ನಾವು ತಿಳ್ಕೊಳ್ಳುವಂಥ ವಿಚಾರ. ಇನ್ನೊಂದು, ನೀವೆಲ್ಲರೂ ಕೂಡ ಈಗ ನಾವು ಹೇಳುವಂಥ ವಿಚಾರದಲ್ಲಿ ಭಾಗಿಯಾಗುವಂಥ ಸಬ್ಜೆಕ್ಟ್ ಕೂಡ ಇದೆ ಅಂತ ನಾನು ಅನ್ಕೊಂತೀನಿ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಉಡುಪಿ, Kundapura, ಮಂಗಳೂರು ಈ ಭಾಗದಲ್ಲಿ ಯಾವುದಾದ್ರೂ ದೊಡ್ಡ ಮಟ್ಟಿನ ಒಂದು ಕಾರ್ಯಕ್ರಮ ಆಗುತ್ತೆ ಅಂತ ಇದ್ರೆ, ಅದು ಫೆಬ್ರವರಿಯಲ್ಲಿ ಆಗುತ್ತೆ ಅನ್ನೋದಿದ್ರೆ ಅದು ಅಭಿಮತ ಸಂಭ್ರಮ ಅಂತ ಹೇಳಿ. ಇದರ ಮುಖ್ಯಸ್ಥರಾಗಿರುವಂಥ ವಸಂತ್ ಗಿಳಿಯಾರ್ ಅವರನ್ನ ನನ್ನ ಕಾರ್ಯಕ್ರಮಕ್ಕೆ ಬಹಳ ದಿನಗಳ ಹಿಂದೆಯಿಂದಲೂ ಕರ್ಕೊಬರ್ಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ತಡವಾಗಿ ಕಾರ್ಯಕ್ರಮಕ್ಕೆ ಮುನ್ನವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಅವರು ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮ ಸ್ವಾಗತ.
Thank you.
Abhimatha ಸಂಭ್ರಮ ಅಂತ ಹೇಳಿದ್ರೆ ಎಲ್ರಿಗೂ ಸಂಭ್ರಮ ಅದು.
Correct,
ಇಡೀ ಕರ್ನಾಟಕದ ನಾನಾ ಭಾಗಗಳಿಂದ ಜನ ಬಂದು ಆ ಕಾರ್ಯಕ್ರಮವನ್ನ ನೋಡ್ತಾರೆ.
correct.
ಅಲ್ಲಿ ಒಂದಿಷ್ಟು ಸಭಾ ಕಾರ್ಯಕ್ರಮ ಇರುತ್ತೆ.
ಹ್ಞೂ,
ಅನೇಕ ಗಣ್ಯಾತಿ ಗಣ್ಯರಿಗೆ, ಅದು ಸಮಾಜದ ಕಟ್ಟಕಡೆಯ ವ್ಯಕ್ತಿಯೂ ಆಗಿರ್ಬೋದು ಅಥವಾ ಉನ್ನತಿಯಲ್ಲಿರುವಂಥ ಮೇರು ನಟನೂ ಕೂಡ ಆಗಿರ್ಬೋದು, ಅಂಥವರನ್ನ ಗುರುತಿಸಿ ನೀವು ಒಂದು ದೊಡ್ಡ ಮಟ್ಟಿನ ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತೀರಾ.
ಕರೆಕ್ಟ್.
ಅದು ಬಹುಶಃ ನನಗನ್ಸೋ ಪ್ರಕಾರ ನಾನೇ Kundapura ದಲ್ಲಿ ಹುಟ್ಟಿ ಬೆಳೆದವನಾದ್ರಿಂದ ಇಷ್ಟು ದೊಡ್ಡ ಕಾರ್ಯಕ್ರಮ Kundapura ದ ಆಸುಪಾಸಲ್ಲಿ ನಡೆದಿದ್ದಿಲ್ಲ.
ಹ್ಞೂ ಹ್ಞೂ, ಹೌದು.
ಈ ಅಭಿಮತ ಸಂಭ್ರಮ ಇದೆ ಅಂತ ಹೇಳಿದ್ರೆ ಬೆಂಗಳೂರಿಂದ ಒಂಥರ ಇಲೆಕ್ಷನ್ ಇದ್ದಂಗೆ, ಅಂದ್ರೆ ಬಸ್ ಹತ್ಕೊಂಡು ನಾವು ಅಭಿಮತ ಸಂಭ್ರಮಕ್ಕೆ ಹೋಗ್ತೀವಿ ಅಂತ ಹೇಳಿ ಟಿಕೆಟ್ ಎಲ್ಲ ಫುಲ್ ಆಗಿರುತ್ತೆ.
ಹೋಗಬೇಕು ಅಂತ. ಹೌದು ಹೌದು, ಕರೆಕ್ಟ್.
ಸೊ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಸಾವಿರಾರು ಜನ. ನಾನು ಲಾಸ್ಟ್ ಟೈಮ್ ರಘು ದೀಕ್ಷಿತ್ ಅವರ ಒಂದು ಕಾರ್ಯಕ್ರಮದ ಒಂದಿಷ್ಟು ಮಜಲುಗಳನ್ನ ನೋಡಿದ್ದೆ.
ಹೌದು. ಹ್ಞೂ ಹ್ಞೂ ಹ್ಞೂ,
ಅದರಲ್ಲಿ ಆ ಮೊಬೈಲ್ ಹಿಡ್ಕೊಂಡು ಹೀಗೆ ಹೀಗೆ ಅಲ್ಲಾಡಿಸ್ತಿದ್ದಿದ್ದು, ಫುಲ್ ಕಂಪ್ಲೀಟ್ಲಿ ಬ್ಲ್ಯಾಕ್ ಅಲ್ಲಿ ಒಂದು ಶೇಡನ್ನ ನೀವು ಫೋಟೋವನ್ನು ಹಾಕಿದ್ರಿ ಅದು ಸೋಷಿಯಲ್ ಮೀಡಿಯಾದಲ್ಲಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದನ್ನೆಲ್ಲ ಗಮನಿಸುವಾಗ ಇಡೀ ಇದು ಊರಿಗೂರೇ ಸಂಭ್ರಮ ಪಡುವಂಥ ಒಂದು ಕಾರ್ಯಕ್ರಮ ಅಂತ ಅನ್ಸುತ್ತೆ.
ಹ್ಞೂ, ಹೌದು ಹೌದು ಹೌದು.
ಹಾಗಾಗಿ ಈ ಕಾರ್ಯಕ್ರಮದ ಬಗ್ಗೆ ಕೇಳಬೇಕು ನಿಮ್ಮ ಹತ್ರ, ಮತ್ತೆ ನಮ್ಮ ವೀಕ್ಷಕರು ಕೂಡ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು.
ಹ್ಞೂ,
ಸೊ ನಮ್ಮ ಊರಿನವರ ಜೊತೆಗೆ ನಮ್ಮ ಎಲ್ಲ ಬಂಧು ಬಾಂಧವರೆಲ್ಲರೂ ಕೂಡ ಜಾಯಿನ್ ಆಗಲಿ ಅನ್ನುವಂಥ ಮನೋಭಿಲಾಷೆಯಲ್ಲಿ ಈ ಕಾರ್ಯಕ್ರಮವನ್ನು ನಾನು ಪ್ರಸಾರ ಮಾಡ್ತಾ ಇದ್ದೀನಿ.
ಕರೆಕ್ಟ್, ಸತ್ಯ. ಹ್ಞೂ, ಹೌದು ಹೌದು
ನಿಮ್ಮನ್ನು ಕೂಡ ಆಸ್ ಎ ಗೆಸ್ಟ್ ಆಗಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಆಹ್ವಾನ ಕೊಟ್ಟಿದ್ದೆ, ನೀವು ಬಂದಿದ್ದೀರಾ, ಬಹಳ ಖುಷಿಯಾದಂಥ ವಿಚಾರ. ನನ್ನ ಮೊದಲ ಥಾಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ಅಭಿಮತ ಸಂಭ್ರಮ ಅನ್ನೋದು ಬಹಳ ಹಿಂದೆ ವರ್ಷದಿಂದ ನಡ್ಕೊ ಬಂದಿರೋದಲ್ಲ, ಇತ್ತೀಚೆಗೆ ಶುರುವಾಗಿರುವಂಥದ್ದು ಇದು.
ಹೌದು. 9 ವರ್ಷದಿಂದ.
ಆದ್ರೆ 9 ವರ್ಷದಲ್ಲಿ ಇದು ಮಾಡಿರುವಂಥ ಹೆಸರು ಇದೆಯಲ್ಲ, ಈಗ ನಮ್ಮ ರವಿ ಬಸ್ರೂರವ್ರು ಇರ್ಬೋದು, ಅಥವಾ ನಮ್ಮ ರವಿ ಬೆಳಗೆರೆಯವರು ಇರ್ಬೋದು, ಅಥವಾ ನಾವು ಸಿನಿಮಾ ನಟ ನಟಿಯರನ್ನು ತಗೊಂಡ್ರೆ ಅನೇಕ ಜನ ಇಲ್ಲಿಗೆ ಬಂದಿದ್ದಾರೆ, ಸ್ಟೇಜಲ್ಲಿ ಭಾಗಿಯಾಗಿದ್ದಾರೆ.
ಹ್ಞೂ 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 ಹ್ಞೂ, ಯೋಗ. ಕರೆಕ್ಟ್.
ಇವ್ರನ್ನೆಲ್ಲ ನೋಡಿದಾಗ ಹೆಂಗೆ ಇಷ್ಟಿಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ. ರಾಘವೇಂದ್ರ ಸ್ವಾಮಿ ಮಂತ್ರಾಲಯದಿಂದನೂ ಕೂಡ ಅಲ್ಲಿಯ ಮಠಾಧೀಶರು ಬಂದಿದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ವಿಚಾರ ಬೇರೆ ಏನಿಲ್ಲ ಅಂತ ಅನ್ಕೊಂತೀನಿ.
ಸತ್ಯ. ಹ್ಞೂ ಹ್ಞೂ ಕರೆಕ್ಟ್.
ಒಬ್ಬ ಸಾಧಾರಣ ವ್ಯಕ್ತಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ನಿಮ್ ಹಿಂದೆ ದೊಡ್ಡ ತಂಡ ಇದೆ, ಆದ್ರೆ ವಸಂತ್ ಗಿಳಿಯಾರವರ ಮುಖ್ಯಸ್ಥಿಕೆಯಲ್ಲಿ ಈ ಕಾರ್ಯಕ್ರಮ ಇಷ್ಟು ದೊಡ್ಡದಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಇದ್ರ ಹಿಂದೆ ದೊಡ್ಡ ಕನಸೇ ಇರಬೇಕು ಅಂತ ನಾನು ಅನ್ಕೊಂತೀನಿ.
ಹ್ಞೂ ಕರೆಕ್ಟ್. ಹ್ಞೂ ಕರೆಕ್ಟ್ ಕರೆಕ್ಟ್
ಈ ಕನಸು ಎಲ್ಲಿಂದ ಪ್ರಾರಂಭ ಆಯ್ತು ಅಂತ?
ಸರ್, ನಂದು ಕನಸು ಕಾಣಕ್ಕೇನು ಕಾಸು ಕೊಡೋಕ್ಕಿಲ್ಲ ಅಂತಾರಲ್ಲ, ಕಾಣೋದೇ ದೊಡ್ಡ ದೊಡ್ಡ ಕನಸುಗಳನ್ನೇ.
ಹೌದು. ಹಾ ಹಾ
ನಮ್ಮ ಊರಿನಲ್ಲಿ ಗಣೇಶೋತ್ಸವ ಆಗ್ತಾ ಇದೆ, ನಂಗಲ್ಲಿ SP ಬರಬೇಕು, ರವಿಚಂದ್ರನ್ ಅವರು ಬರಬೇಕು ಅಂತ ಆಸೆ ಇತ್ತು.
ಹಾ ಹಾ ಎಸ್, ಹೌದು
ಅಲ್ಲಿ SP ಬಂದರು. ಇದು ಒಂದು 10 ವರ್ಷಗಳ ಕಾಲ ನಾನೊಂದು ಅಭಿಮತ ಅಂತ ಒಂದು ಪತ್ರಿಕೆ ಮುನ್ನಡೆಸಿದ್ದೆ.
ಹೌದು. ಹಾ ಹಾ
ಕರಾವಳಿಯ ಕೆಲವು ಸಮಸ್ಯೆಗಳ ಬಗ್ಗೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿದ ಪತ್ರಿಕೆ ಅದು.
ಹಾ ಹಾ
ಉದಾಹರಣೆಗೆ ವರಾಹಿ ಕಣಿವೆಯ ಡಕಾಯಿತರು ಅಂತ, ಅದೆಲ್ಲ ಇತ್ತೀಚೆಗೆ ಸೌಂಡ್ ಆಗ್ತಾ ಇದೆ.
ಓಕೆ.
ವರಾಹಿ ಸಬ್ಜೆಕ್ಟ್ ನಾವು ಅವತ್ತೇ ಮಾಡಿದ್ವಿ.
ಎಸ್ ಎಸ್.
ಆಮೇಲೆ ಬ್ರಹ್ಮಾವರ ಶುಗರ್ ಫ್ಯಾಕ್ಟರಿಯ ಬಗ್ಗೆ ಎಲ್ಲ ವರದಿಗಳನ್ನೆಲ್ಲ ಮಾಡ್ಕೊಂಡು ಬಂದ ಪತ್ರಿಕೆ.
ಹಾಂ ಹಾಂ
ಅದರ 10ನೇ ವರ್ಷದ ಒಂದು ಕಾರ್ಯಕ್ರಮಕ್ಕೆ ಅಭಿಮತ ದಶಮ ಸಂಭ್ರಮ ಅಂತ ಶುರುವಾಯ್ತಿದು.
ಓಕೆ ಓಕೆ. ಹಾಂ
ಶುರುವಾದ ದಿವಸ ನಾವು ಯೋಚನೆ ಮಾಡಿದ್ವಿ, ನಾವು ಸಮಾಜಮುಖಿಯಾಗಿ ಏನಾದರೂ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಜನಸೇವಾ ಟ್ರಸ್ಟ್ ಗಿಳಿಯಾರು ಅಂಥೇಳಿ ನಾವು ಶುರು ಮಾಡಿದ್ವಿ.
ಓಕೆ.
ಜನಸೇವಾ ಟ್ರಸ್ಟ್ನ ವಾರ್ಷಿಕೋತ್ಸವ ಅಂತೇಳಿ ಮತ್ತೆ ಅಭಿಮತ ಸಂಭ್ರಮದ ಹಾಗೆ 2ನೇ ವರ್ಷ 3ನೇ ವರ್ಷ ಅಂತ ಶುರುವಾಯಿತು.
ಶುರುವಾಯಿತು. ಹಾಂ
ಪ್ರತಿ ವರ್ಷವೂ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ನಮ್ಮ ಪುಟ್ಟ ಊರಿಗೆ ಸಾಗಿ ಬರ್ತಾ ಇದ್ರು.
ಹೌದು ಹೌದು.
ನಾವು ನಿರೀಕ್ಷೆ ಮಾಡಿದ್ಕಿಂತ ಜಾಸ್ತಿ ಜನ, ಆ 3,000, 5,000, 10,000, 15,000 ಆ ರೀತಿಯ ಜನ ಒಂದು ಪುಟ್ಟ ಊರಿಗೆ ಬರೋದು ಬಹಳ ಕಷ್ಟ ಆದ ಕಾರಣಕ್ಕೆ ಈ ವರ್ಷ ನಾವು ಅಭಿಮತ ಸಂಭ್ರಮವನ್ನು ಕಳೆದ ವರ್ಷದಿಂದ ಬ್ರಹ್ಮಾವರಕ್ಕೆ ಶಿಫ್ಟ್ ಮಾಡಿದ್ವಿ.
ಹಾಂ ಹಾಂ ಹೌದು. ಹಾಂ ಹಾಂ ಓಕೆ. ಸ್ಪೇಸ್ ಕಾರಣಕ್ಕೆ ಅಂತ ಅನ್ಕೊಂತೀನಿ.
ಹೌದು, ಜಾಗದಾಗ ನಮ್ಮದು ಒಂದು ಸಣ್ಣ ರಸ್ತೆ, ಕೆಲವರು ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ಕಂಡೇ ಬರೋದಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಹೋಗಬೇಕು, ಆದರೆ ಅಲ್ಲಿ ಎಲ್ಲಿ ಪಾರ್ಕಿಂಗ್ ಇರುತ್ತೋ ಏನೋ ಇಲ್ವೋ ಅಂತ ಆತಂಕ ಪಡ್ತಾರನ್ನೋ ಕಾರಣಕ್ಕೆ ಬ್ರಹ್ಮಾವರದಲ್ಲಿ ಬಹಳ ಒಳ್ಳೆಯ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಂಡು ಅಭಿಮತ ಸಂಭ್ರಮವನ್ನು ಕಳೆದ ವರ್ಷದಿಂದ ಈಚೆಗೆ ಮಾಡ್ತಾ ಇದ್ವಿ.
ಹೌದು. ಹಾಂ ಹಾಂ ಓಕೆ.
ಬಹಳ ಚೆನ್ನಾಗಿ ನಡೀತಾ ಇದೆ.
ಕಳೆದ ಬಾರಿ ಯೋಗರಾಜ್ ಭಟ್ ಅವರು ಕೂಡ ಬಂದಿದ್ರು, ಆಮೇಲೆ ಅನಂತ್ ನಾಗ್ ಅವರು ಕೂಡ ಭಾಗಿಯಾಗಿದ್ರು.
ಹೌದು ಹೌದು ಹೌದು,
ನೋಡಿ, ಅನಂತ್ ನಾಗ್ ಅವ್ರನ್ನ ಸ್ವಲ್ಪ ಭೇಟಿ ಆಗ್ಬೇಕು ಅಂದ್ರೂ ತುಂಬಾ ಕಷ್ಟ ಇದೆ.
ಕರೆಕ್ಟ್.
ಅಂಥದ್ರಲ್ಲಿ ಅಂಥ ನಟ ನಿಮ್ಮಲ್ಲಿಗೆ ಬಂದು ಈ ಕಾರ್ಯಕ್ರಮವನ್ನ ಚಂದಗಾಣಿಸಿದ್ದಾರೆ.
ಹ್ಞೂ ಹೌದು.
ಅವರು ಕೂಡ ನಿಮ್ಮ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಕೀರ್ತಿ ಕಲಶ ಪುರಸ್ಕಾರ ಯೋಗರಾಜ್ ಭಟ್ ಅವರು ನಮ್ಮ ನೆಲದವರು, ಮಂದಾರ್ತಿಯವರು ಅನ್ನುವ ಕಾರಣಕ್ಕೆ ಭಾಳ ಚೆನ್ನಾಗಿ ಮಾತಾಡ್ತಾರೆ.
ಎಸ್ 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 ಎಸ್. ಹೌದು. Kundapura ಕನ್ನಡ ಬಹಳ ಚಂದ ಮಾತಾಡ್ಬಿಟ್ಟಿದ್ದಾರೆ. ಹೌದು. ಹಾ.
ಆಮೇಲೆ ಅನಂತ್ ನಾಗ್ ಅವರು ಇಡೀ ಅವರ ಜರ್ನಿಯಲ್ಲಿ ಒಂದು ಕನ್ನಡ ಚಿತ್ರ ಜಗತ್ತನ್ನು ಅವರು ಪ್ರಭಾವಿಸಿರುವಂಥದ್ದು, ಅದನ್ನು ಪರಿಗಣಿಸಿ ಕೀರ್ತಿ ಕಲಶ ಪುರಸ್ಕಾರ ಮಾಡಿದ್ವಿ.
ಹ್ಮ್ ಹ್ಮ್ ಹೌದು. ಹ್ಮ್
ನಮ್ಮ ಇಡೀ ಅಭಿಮತ ಸಂಭ್ರಮದ ಆತ್ಮ, ಅದರ ಜೀವಾಳ ಇರುವಂಥದ್ದು ನಾವು ಆ ಕಾರ್ಯಕ್ರಮದಲ್ಲಿ ಪ್ರದಾನಿಸುವಂತಹ ಕೀರ್ತಿ ಕಲಶ ಪುರಸ್ಕಾರ ಮತ್ತು ಯಶೋಗಾಥೆ ಪುರಸ್ಕಾರ.
ಹ್ಮ್ ಓಕೆ.
ನಮಗೆ ಭಾಳ ಸಂತೃಪ್ತಿ ಏನಂತ ಹೇಳಿದರೆ, ನೀವು ರಾಜ್ಯ ಹೆದ್ದಾರಿಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಕಟೌಟ್ಗಳನ್ನು ನೋಡ್ತೀರಿ, ಅದು ಸೆಲೆಬ್ರಿಟಿಗಳದ್ದಿರ್ತದೆ, ಬೇರೆ ರಾಜಕಾರಣಿಗಳದ್ದಿರ್ತದೆ.
ಹ್ಮ್ ಹ್ಮ್ ಹೌದು.
ನಾವು ಗುರುವ ಕೊರಗರ 22 ಅಡಿ ಎತ್ತರದ ಕಟೌಟನ್ನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಾಕಿದ್ವಿ.
ಹಾಂ. ವಾ ವಾ ವಾ.
ಗುರುವ ಕೊರಗರು ತನ್ನ 100ನೇ ವರ್ಷದಲ್ಲಿ ಬಂದು ಅಭಿಮತ ಸಂಭ್ರಮದ ವೇದಿಕೆಯಲ್ಲಿ ನಿಂತು ತನ್ನ ಡೋಲನ್ನು ಬಾರಿಸಿ ನಮ್ಮನ್ನು ರಂಜಿಸಿದ್ರು.
ಹಾಂ
ಅಂದರೆ ಸಮಾಜಕ್ಕೊಂದು ಪ್ರೇರಣೆಯಾಗುವಂತಹ ಕಾರ್ಯಕ್ರಮಗಳನ್ನು ಈ ಥರ ಮಾಡಬೇಕಪ್ಪ ಅನ್ನೋ ರೀತಿಯ ಕಾರ್ಯಕ್ರಮಗಳನ್ನು ಅಭಿಮತ ಜನಸೇವಾ ಟ್ರಸ್ಟ್ ಜೋಡಿಸ್ಕೊಂಡು ಬರ್ತಾ ಇದೆ.
ಹಾಂ ಹ್ಮ್ ಎಸ್ ಎಸ್ ಎಸ್. ವರ್ಷದಿಂದ ವರ್ಷಕ್ಕೆ ಜನರ ಕ್ರೌಡ್ ಕೂಡ ಜಾಸ್ತಿ ಆಗ್ತಾ ಇದೆ, ನಿಮ್ಮ ನಿರೀಕ್ಷೆಗಳು ಇನ್ನಷ್ಟು ದೊಡ್ಡ ಮಟ್ಟಿಗೆ ಹೋಗ್ತಾ ಇದೆ.
ಜಾಸ್ತಿ ಆಗ್ತಾ ಇದೆ.
ಎಲ್ಲೋ ಒಂದ್ ಕಡೆ ಇದು ನನ್ಗೆ ಕಷ್ಟ ಆಗುತ್ತೆ ಒಂಥರ. ಈಗ ನಾನೇ ಈಗ ನಿಮ್ಗೆ ಸುಮಾರು ಸಲ ಫೋನ್ ಮಾಡಿದೆ.
ಕರೆಕ್ಟ್.
ಸೊ ಆ ಒತ್ತಡದ ಮಧ್ಯೆನೂ ಒಂದು ಫ್ರೀ ಮಾಡ್ಕೊಂಡು ಬಂದ್ರೆ ಒಂದು ದೊಡ್ಡ ಮಟ್ಟಿನ ಒತ್ತಡ ಇರುತ್ತೆ ಅಂತ ನಾನು ಅನ್ಕೊಂತೀನಿ. ಎಲ್ಲೋ ಒಂದ್ ಕಡೆ ಹಾಗೆ ಅನ್ಸೋದಿಲ್ವಾ ನಿಮ್ಗೆ?
ಅಂದರೆ ನನಗೂ ಆಶ್ಚರ್ಯ ಆಗೋದು ಏನು ಗೊತ್ತಾ ಸಂದೀಪ್ರೆ, ನಾನು ಕೊಲ್ಲೂರು ಮೂಕಾಂಬಿಕೆಯನ್ನು ಭಾಳ ಬಲವಾಗಿ ನಂಬ್ತೀನಿ.
ಹಾಂ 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 ಎಸ್,
ಭಾಳ ದೊಡ್ಡ ಒಂದು ಸೂಪರ್ ನ್ಯಾಚುರಲ್ ಎನರ್ಜಿ ನಮ್ಮ ಹಿಂದೆ ಆ ಕೊಲ್ಲೂರು ಮೂಕಾಂಬಿಕೆಯಿಂದಲೇ ಬಂದು ಇಷ್ಟು ಯಶಸ್ಸಾಗ್ಲಿಕ್ಕೆ ಅವಳೇ ಕಾರಣ ಅಂತ ನಾನು ಅಂದ್ಕೊಳ್ಳೋದು.
ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ಮ ಜೊತೆಗೆ ಬಹಳ ಅದ್ಭುತವಾದಂಥ ಟೀಮ್ ಇದೆ.
ಹ್ಞೂ
ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸಂಪರ್ಕವೇ ನನ್ನ ಸಂಪತ್ತು ಅಂಥೇಳಿ.
ಹ್ಞೂ
ಆ ಸಂಪರ್ಕ ಸಂಪತ್ತು ಇದನ್ನೆಲ್ಲ ಸಾಧ್ಯವಾಗಿಸ್ತಾ ಇದೆ. ಅವರವ್ರ ಜವಾಬ್ದಾರಿಯನ್ನು ಅವರು ಬಹಳ ನಾಜೂಕಾಗಿ, ನಾನು ಇಲ್ಲಿ ಬ್ಯಾಂಗ್ಳೂರ್ನಲ್ಲಿ ಇದ್ರೂ ಕೂಡ ಊರಿನಲ್ಲಿ ಅಭಿಮತ ಸಂಭ್ರಮದ ಕೆಲಸಗಳು ಬಹಳ ಯಶಸ್ವಿಯಾಗಿ ನಡೀತಾ ಇದೆ.
ಹೌದು
ನಾನೇ ಇರಬೇಕು ಅಂತ ಹೇಳಿಲ್ಲ.
ಹೌದು.
ನಾವು ಕೋರ್ ಟೀಮ್ ಅಂತ ಮಾಡಿಕೊಂಡು ಅವರವರ ಜವಾಬ್ದಾರಿಯನ್ನು ಮಟ್ಟಸವಾಗಿ ಅವ್ರವ್ರಿಗೆ ವಹಿಸ್ಬಿಟ್ಟಿರ್ತೀವಿ.
ಹಾಂ ಹಾಂ
ನಾವು ಇನ್ವಿಟೇಷನ್ ಕೊಡೋಕೆ ಮಾತ್ರ ನಾವು 4 ಜನ ಓಡಾಡ್ತಿರ್ತೀವಿ, ಬೇರೆ ಎಲ್ಲ ಈ ಫೋನಲ್ಲೇ ಆಗೋದಲ್ಲ ಈಗೆಲ್ಲ ಹೆಚ್ಚು ಕಮ್ಮಿ.
ಓಕೆ, ಫೋನಲ್ಲೇ. ಎಸ್ ಎಸ್ ಎಸ್.
ಹಾಗಾಗಿ ಒತ್ತಡ ಇರ್ತದೆ.
ಹಾಂ,
ಒತ್ತಡ ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಇನ್ನೂ ಚೆನ್ನಾಗಿ ಹೆಂಗೆ ಕೊಡಬೇಕು ಅನ್ನೋದನ್ನೇ ಯೋಚನೆ ಮಾಡ್ತಾ ಮಾಡೋದನ್ನು ಸಣ್ಣ ಸಣ್ಣ ಥಿಂಗ್ಸ್ಗಳನ್ನೆಲ್ಲ ಯೋಚನೆ ಮಾಡ್ತಾ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು.
ಹೌದು ಹೌದು. ಹ್ಞೂ
ಅದು ಒಂದು ರೀತಿ ಕನಸು ನಮ್ಮದು.
ಎಸ್ ಎಸ್, ಹೌದು.
ನಾವೆಲ್ಲರೂ ಒಟ್ಟಿಗೆ ಆ ಕನಸನ್ನು ಕಾಣ್ತೀವಿ. ಒಂದು ವರ್ಷ ಅಭಿಮತ ಸಂಭ್ರಮ ಮುಗಿದ ಬೆನ್ನಿಗೆ ಬರುವ ವರ್ಷದ ಅಭಿಮತ ಸಂಭ್ರಮವನ್ನು ಹೆಂಗೆ ಮಾಡಬೇಕು, ಯಾರನ್ನು ಕರೀಲಿ ಅನ್ನೋದೇ ನಮ್ಮ ಕನಸಾಗಿರ್ತದೆ.
ಹಾಂ, ಹೌದು. <laughs> ಎಸ್ ಎಸ್ ಎಸ್,
ಬಹುಶಃ ಆ ಕನಸೇ ರೂಪು ತಳಿತದೆ ಅಂತ ಅನ್ಕೊಳ್ಳೋದು ಆಗ್ತಾ ಇದೆ.
ಅದಾಗಿದೆ ನಡ್ಸ್ಕೊಂಡು ಹೋಗ್ತಾ ಇದೆ ಅಂತ ನೀವು ಅನ್ಕೊಂತೀರಿ.
ಹೌದು
ಎಸ್, ಈಗ ಈ ಬಾರಿಯ ಒಂದು ಇನ್ವಿಟೇಷನ್ ನನ್ನ ಹತ್ರ ಇದೆ. ಈ ಸಲ ಅಂತೂ ಕಾರ್ಯಕ್ರಮಕ್ಕೆ ಬಂದವರಿಗೆ ಎಷ್ಟು ಚೆನ್ನಾಗಿರೋ ಕಾರ್ಯಕ್ರಮಗಳಿದೆ ಅಂತ ಹೇಳಿದ್ರೆ, ಸಿಂಗಾರ ಸಿರಿ ಅಂತಾನೆ ಒಂದು ವಿಜಯ್ ಪ್ರಕಾಶ್ ಅವರ ಲೈವ್ ಕನ್ಸರ್ಟ್ ಅನ್ನ ನೀವು ಮಾಡ್ತಾ ಇದ್ದೀರಾ.
ಹೌದು ಹೌದು.
ಜೊತೆಗೆ ನಮ್ಮ ರಿಷಬ್ ಶೆಟ್ಟಿ ಅವರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಶಾಸ್ತ್ರೀಯ ಹಾಗೂ ಅರೆ ಶಾಸ್ತ್ರೀಯ ನೃತ್ಯಗಳು ಕೂಡ ಈ ಒಂದು ವೇದಿಕೆಯಲ್ಲಿ ನಡೀತಾ ಇದೆ.
ನೃತ್ಯ ವಸಂತ. ಹ್ಮ್
ಅದೆಲ್ಲಕ್ಕಿಂತ ಮುಖ್ಯ ನನ್ನ ಫೇವ್ರೇಟ್, ನಾನು ತುಂಬ ಅವ್ರ ಬಗ್ಗೆ ತುಂಬ ಓದ್ಕೊಂಡಿದ್ದು ಅಥವಾ ಅವ್ರ ಕೆಲಸ ಕಾರ್ಯಗಳನ್ನು ನೋಡಿ ನನ್ನ ಮನಸಾಕ್ಷಿ ಅಂದರೆ ತುಂಬ ಖುಷಿಯಾಗುವಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದಯಾ ನಾಯಕ್ ಅವ್ರು ಬರ್ತಾ ಇದ್ದಾರೆ.
ಹ್ಮ್
ಅದು ಸೊ ನನಗೆ ಅದ್ರ ಬಗ್ಗೆ ಕೇಳಬೇಕು ಅಂತ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್.
ಈ ಬಾರಿಯ ಕೀರ್ತಿ ಕಳಶ ಮಹಾಗೌರವ ರಿಟೈರ್ಡ್ ACP Mumbai police ವಿಭಾಗದಲ್ಲಿ ಕೆಲಸ ಮಾಡಿರುವಂತಹ ದಯಾ ನಾಯಕ್ ಅವರಿಗೆ ಸಲ್ತಾ ಇದೆ ಅನ್ನುವಂಥದ್ದು.
ಹ್ಮ್ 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 ಹ್ಮ್
ದಯಾ ನಾಯಕ್ ಅವರು ನಮ್ಮ ಭಾಗದವರೇ. ಸೊ ಸುಮಾರು ಜನರಿಗೆ ಅದು ಗೊತ್ತಿರ್ಲಿಕ್ಕಿಲ್ಲ, ಆದರೆ ಅವ್ರ ಸಿನಿಮಾ ಬಂದ ನಂತರ ಸುಮಾರು ಜನರಿಗೆ ಗೊತ್ತಾಯ್ತು.
ಹ್ಮ್ correct correct correct
ಕನ್ನಡದಲ್ಲಿ ಒಂದು ಸಿನಿಮಾ ಬಂದಿತ್ತು, ಅದ್ರ ನಂತರ ಎಲ್ರಿಗೂ ಕೂಡ ಗೊತ್ತಾಯ್ತು.
correct correct.
Daya Nayak ಅವ್ರು ಹೆಂಗ್ ಕಾಂಟ್ಯಾಕ್ಟ್ ಆದ್ರು, ಯಾಕೆ ಅವರಿಗೆ ಇದನ್ನ ಕೊಡಬೇಕು ಅಂತ?
Sir, Daya Nayak ಅವರು ಕಳೆದ 8 ವರ್ಷಗಳಿಂದಲೂ ನಾನು ಅವ್ರ ಸಂಪರ್ಕದಲ್ಲಿದ್ದೆ.
ಓಕೆ, ಹಾಂ,
ನನಗೆ ಅದೇ ಹೇಳಿದ್ನಲ್ಲ, ದೊಡ್ಡ ದೊಡ್ಡ ಈಗ ಒಂದು ಯುವಕರಿಗೆ ಪ್ರೇರಣೆಯಾದಂಥ ಶಕ್ತಿಗಳವರೆಲ್ಲ.
ಎಸ್ ಎಸ್ ಎಸ್,
ಅವ್ರನ್ನೆಲ್ಲ ನಮ್ಮೂರಿಗೆ ಕರ್ಕೊಂಡು ಬಂದು ನಮ್ಮ ಯುವಕರಿಗೆ ತೋರಿಸ್ಬೇಕು, ಅವ್ರನ್ನ ಅವ್ರ ಮುಂದೆ ನಿಲ್ಲಿಸಿ ಯಾಕೆ ಇವ್ರನ್ನ ವೇದಿಕೆಯಲ್ಲಿ ಕೂರಿಸಿ ಅವ್ರನ್ನ ಗೌರವಿಸ್ತಿದ್ದಾರೆ ಅಂತ ಹೇಳಿದರೆ ಇವ್ರು ಹಿಂಗಿಂಗ್ ಸಾಧನೆ ಮಾಡಿದಾರೆ ಅನ್ನೋದು ನಮ್ಮ ಮಕ್ಕಳಿಗೆ ಪ್ರೇರಣೆ ಆಗಬೇಕು ಅಂತ.
ಹಾಂ ಹಾಂ, ಎಸ್ ಎಸ್ ಎಸ್, ಹಾಂ
ದಯಾ ನಾಯಕ್ ನೋಡಿ ಸರ್, ಒಂದು ಕಡು ಬಡತನದ ಕುಟುಂಬ, ಎಣ್ಣೆಹೊಳೆ ಅಂತ ಕಗ್ಗಾಡಿನ ಕುಗ್ರಾಮ, ಅಲ್ಲಿಂದ ಒಂದು 7ನೇ ಕ್ಲಾಸ್ ಓದ್ಕೊಂಡು ಮುಂಬೈಗೆ ಬದುಕನ್ನು ಕಟ್ಕೊಳ್ಳಿಕ್ಕಂತ ಹೋದಂಥ ಹುಡುಗ ಹೋಟೆಲ್ಗಳಲ್ಲಿ ಕೆಲಸ ಮಾಡಿ, ಪ್ಲಂಬರ್ ಆಗಿ, ಅಲ್ಲಿ ರಾತ್ರಿ ಶಾಲೆಗಳಲ್ಲಿ ಓದ್ಕೊಂಡು ಒಬ್ಬ PSI ಆಗೋದು, ಒಬ್ಬ ಪೊಲೀಸ್ ಅಧಿಕಾರಿಯಾಗಿ,
ಹೌದು. ಹ್ಞೂ ಹ್ಞೂ ಮುಂಬೈಗೆ ಹೋಗಿದ್ದು. ಹೌದು. ಹ್ಞೂ ಹ್ಞೂ ಹಾಂ. ಓಕೆ.
ಕೇವಲ SI ಆಗಿಯೋ ಇನ್ಸ್ಪೆಕ್ಟರ್ ಆಗಿಯೋ ನಿವೃತ್ತರಾಗಿಲ್ಲ.
ಹೌದು.
ಇವತ್ತು 87 ಎನ್ಕೌಂಟರ್ಗಳನ್ನು, ಅದು ದುಷ್ಟರ ದಮನ ಮಾಡಿರುವಂಥದ್ದು, ಇಡೀ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವವರನ್ನ ಅವರನ್ನು ಮಟ್ಟ ಹಾಕಿರುವಂಥದ್ದು ಎಂಥ ದೊಡ್ಡ ಸಾಧನೆ ಅಂತ ಹೇಳಿದರೆ ಅದನ್ನು ಕಲ್ಪನೆ ಮಾಡಿಕೊಂಡ್ರೆ ರೋಮಾಂಚನ ಆಗತ್ತೆ.
ಹ್ಞೂ. ಹೌದು. Correct. Yes yes yes. Correct.
ಅವ್ರು ಎಷ್ಟು ಕಷ್ಟ, ಎಷ್ಟು ಅವಮಾನ, ಎಷ್ಟು ದುಃಖ ಅದನ್ನೆಲ್ಲ ಅನುಭವಿಸಿ ಈ ಎತ್ತರಕ್ಕೆ ಹೋಗಿದ್ದಾರೆ.
ಹೌದು. ಹ್ಞೂ.
ಅವರ ಹೆಸರಲ್ಲಿ ಒಂದು 10-15 ಫಿಲ್ಮ್ಗಳು ಬಂದಿವೆ, ಸಿನಿಮಾಗಳು.
ಕರೆಕ್ಟ್. ಹ್ಞೂ.
ಅಬ್ ತಕ್ ಚಪ್ಪನ್ನು ನಾನಾ ಪಾಟೇಕರ್ದು ಬಹಳ ದೊಡ್ಡ ಸದ್ದು ಮಾಡಿದ ಸಿನಿಮಾ.
ಹೌದು ಹೌದು.
ನಮಗೆ Daya Nayak ಯಾಕೆ ಪ್ರೇರಣೆ ಅಂತ ಹೇಳಿದರೆ, ಇಡೀ ಭಾರತವನ್ನೇ ತನ್ನ ಕಡೆಗೆ ತಿರುಗಿ ನೋಡುವಂತೆ ಮಾಡಿದಂಥ ಒಬ್ಬ ಪೊಲೀಸ್ ಅಧಿಕಾರಿ.
ಹಾಂ. ಕರೆಕ್ಟ್.
ಸಾಮಾನ್ಯ ಒಬ್ಬ ಅಧಿಕಾರಿಯಾಗಿ ನಿವೃತ್ತರಾಗೋದು ದೊಡ್ಡ ವಿಶೇಷನೇ. ಆದರೆ ಇಡೀ ಭೂಗತ ಜಗತ್ತನ್ನು ಸಿಂಹ ಸ್ವಪ್ನವಾಗಿ ಕಾಡಿದಂಥ ನಮ್ಮ ನೆಲದ ಕರಾವಳಿ ಮಣ್ಣಿನ ಯುವಕ, ಈಗಲೂ ಕೂಡ 60 ವರ್ಷ ಆಗಿದೆ ಅಂತ ನಂಬಕ್ಕೆ ಸಾಧ್ಯ ಇಲ್ಲ ಅಂತಹ ಒಂದು ಒಂದು ಅದು ಪರ್ಸನಾಲಿಟಿ ಅವ್ರದ್ದು.
ಹ್ಞೂ. ಹೌದು ಹೌದು ಹೌದು. ಕರೆಕ್ಟ್. ಹೌದು ಹೌದು.
ಅವರನ್ನು ಕರೆಸಿ ಕೀರ್ತಿ ಕಲಶ ಪ್ರದಾನಿಸುವಂಥದ್ದು ಬಹಳ ಹೆಮ್ಮೆಯ ಸಂಗತಿ ನಮಗೆ.
ಹ್ಞೂ ಹ್ಞೂ. ಹೌದು ಹೌದು.
ಹಾಗಾಗಿ Daya Nayak ಅವರನ್ನು ಆಯ್ಕೆ ಮಾಡಿದ್ವಿ.
ನಾವೆಲ್ಲ ಅವ್ರನ್ನ ಹತ್ತಿರದಿಂದ ನೋಡ್ಬೋದು, ಈ ಕಾರ್ಯಕ್ರಮಗಳನ್ನೆಲ್ಲ ನೋಡಿ ಕಣ್ತುಂಬ್ಕೊಳ್ಬೋದು. ಈ ಕಾರ್ಯಕ್ರಮದ ಸಮಯ ಎಷ್ಟರಿಂದ ಎಷ್ಟು ಅಂತ ಹೇಳ್ಬೋದಾ?
ನಮ್ಮದು 6 ಎಂದರೆ 6 ಅಂತ, 6 ಗಂಟೆಗೆ 100% ಶುರು ಆಗುತ್ತೆ.
ಓಕೆ ಓಕೆ.
ಒಂದು 10:30 ತನಕ ಕಾರ್ಯಕ್ರಮ ನಡೀತದೆ.
ಇರುತ್ತೆ ಇರುತ್ತೆ. ಹಾಂ.
1.5 ಗಂಟೆಗಳ ಕಾಲ ಈ ಕೀರ್ತಿ ಕಲಶ ಪ್ರಶಸ್ತಿ ಪ್ರದಾನ ಸಮಾರಂಭ ಇರ್ತದೆ.
ಓಕೆ
3 ಜನರಿಗೆ ಯಶೋಗಾಥೆ ಪುರಸ್ಕಾರ ಇದೆ.
ಓಕೆ.
ಬನ್ನಂಜೆ ಬಾಬು ಅಮೀನ್ ಅಂತೇಳಿ ಅವರು ಬಹಳ ದೊಡ್ಡ ಜಾನಪದ ವಿದ್ವಾಂಸರು.
ಹಾಂ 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 ಹಾಂ. ತುಳು ಜಾನಪದ ಅಲ್ಲ? ಹಾಂ ಹಾಂ.
ಹೌದು, ಬಹಳ ದೊಡ್ಡ ತುಳು ಅಧ್ಯಯನ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥ ಹಿರಿಯರು.
ಎಸ್. ಓಕೆ. ಹಾಂ ಹಾಂ.
ಆಮೇಲೆ ನಮ್ಮ ಸೂಲಗಿತ್ತಿ ಲಕ್ಷ್ಮೀ ಪೂಜಾರ್ತಿ ಅಂತ ಒಂದು 6-7 ಸಾವಿರ ಮಕ್ಕಳನ್ನು ಸೂಲಗಿತ್ತಿತನ ಮಾಡಿದವರು.
ಹಿರಿಯ ಸೂಲಗಿತ್ತಿ ಅವರಿಗೂ ಒಬ್ರಿಗೆ. ಹಾಂ, ಎಸ್, ಹೌದು. ಎಸ್ ಎಸ್ ಎಸ್.
ಆಮೇಲೆ ಒಂದು ಯಶಸ್ವಿ ಕಲಾವೃಂದ ತೆಕ್ಕಟ್ಟೆ ಅವರಿಗೆ ಸಂಸ್ಥೆಯ ನೆಲೆಯಲ್ಲಿ ಅವರಿಗೆ.
ಹ್ಞೂ ಹ್ಞೂ. ಈಗ ನಾನು ಒಂದ್ಸಲ ಹಿಂಗೆ ಕಣ್ಮುಚ್ಚಿ ನಾನು ಕೂತ್ಕೊಂಡ್ರೆ ನಂಗೆ ತುಂಬ ಜನ ಕಾಣಿಸ್ತಾರೆ ಕಣ್ಮುಂದೆ.
ಹ್ಮ್ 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 ಹೌದು ಹೌದು ಹೌದು
ಇವ್ರನ್ನ ಬಿಡೋಕ್ಕಾಗಲ್ಲ, ಇವ್ರನ್ನ ಹಿಡ್ಕೊಳ್ಳೋಕ್ಕಾಗಲ್ಲ ಅಂತ ನಾವು Kundapura ಕನ್ನಡದಲ್ಲಿ ಹೇಳ್ತಿರ್ತೀವಿ. ಸೊ ನೀವು ಹೆಂಗೆ ಇವ್ರನ್ನೆಲ್ಲ ಸೆಲೆಕ್ಷನ್ ಮಾಡ್ತೀರಾ? ನಿಮ್ಗೆ ಒತ್ತಡ ಬರಲ್ವಾ? ಅಂದರೆ ಇವ್ರನ್ನ ಮಾಡಿದಾಗ ಓಕೆ ಇವ್ರು ಜಾಸ್ತಿ ಇದ್ದಾರೆ, ಇವ್ರು ಕಮ್ಮಿ ಇದ್ದಾರೆ, ಇಲ್ಲ ಇವ್ರಕ್ಕಿಂತ ಜಾಸ್ತಿ ಇದ್ದಾರೆ, ಹಿಂಗೆಲ್ಲ ಬರ್ಬಹುದು ಅಂತ ಅನ್ಕೊಂಡ್ ಈ ಸೆಲೆಕ್ಷನ್ ಪ್ರೋಸೆಸ್ ಹೆಂಗೆ ನಡೆಯುತ್ತೆ?
ಹೌದು. ನಮ್ಮದು 3-4 ಹಂತದ ಮೀಟಿಂಗ್ಗಳಾದಾಗ ಒಂದಿಷ್ಟು ಹೆಸರುಗಳು ಬರ್ತದೆ.
ಓಕೆ. ಹ್ಞೂ.
ಕೋರ್ ಟೀಮ್ ಅಂತ ಮಾಡ್ಕೊಂಡಿದ್ವಿ.
ಓಕೆ.
ಅಲ್ಲಿ ಕೋರ್ ಟೀಮ್ನಲ್ಲಿ ಏನು ಅಭಿಪ್ರಾಯಗಳನ್ನು ತಗೋತೀವಿ.
ಹಾಂ. ಓಕೆ.
ಅಲ್ಲೇನು ನಾನು ಹೇಳಿದ್ದಾಗಬೇಕು ಅನ್ನೋದು ಯಾರಿಗೂ ಇಲ್ಲ, ಇವ್ರು ಹೇಳಿದ್ದಾಗಲಿಲ್ಲ ಅಂತೇಳಿ ಯಾರಿಗೂ ಬೇಸರ ಆಗಲ್ಲ.
ಯಾರಿಗಿಲ್ಲ. ಹಾಂ. ಓಕೆ.
ಅಂದರೆ ನಮ್ಮದು ಸಮಾನವಾದಂಥ ಅಭಿಪ್ರಾಯಗಳನ್ನು ತಗೊಂಡು ಅಲ್ಲಿ, ಯಾಕಂದ್ರೆ ಅಲ್ಲಿಗೆ ಆಯ್ಕೆಗೆ ಬರುವಂಥದ್ದೆಲ್ಲವೂ ಶ್ರೇಷ್ಠ ಆಯ್ಕೆಗಳಿರ್ತವೆ.
ಹ್ಞೂ.
ಈ ವರ್ಷ ಇಲ್ಲ ಅಂದರೆ ಇನ್ನೊಂದು ವರ್ಷ ಅವರಿಗೆ ಆ ಪ್ರಶಸ್ತಿ ಅಥವಾ ಪುರಸ್ಕಾರ ಸಂದಾಯ
ಎಸ್ ಎಸ್.
ಹಾಂ ಹಾಂ
ಹಾಗಾಗಿ ಅಲ್ಲಿ ಇರುವವ್ರನ್ನ 3 ಜನರನ್ನ ಆಯ್ಕೆ ಮಾಡಿಬಿಟ್ಟು ಯಶೋಗಾಥೆ ಪುರಸ್ಕಾರ ಮಾಡುವಂಥದ್ದು ಸರ್.
ಓಕೆ ಓಕೆ. ಒಂದು ಸೌಂಡು ಬಹುಶಃ ದೊಡ್ಡ ಮಟ್ಟಿಗೆ ಆಗುತ್ತೆ ಅಂತ ಅನ್ಕೊಂತೀನಿ.
ಖಂಡಿತ.
ಫೆಬ್ರವರಿ 14ನೇ ತಾರೀಕು ಬ್ರಹ್ಮಾವರ ಗಾಂಧಿ ಮೈದಾನ, ಸಂಜೆ 6 ಗಂಟೆಗೆ.
14 ಬ್ರಹ್ಮಾವರ ಗಾಂಧಿ ಮೈದಾನ,
6 ಎಂದರೆ 6 ಪಕ್ಕಾ ಶುರುವಾಗತ್ತೆ.
6. ಕರೆಕ್ಟ್ ಕರೆಕ್ಟ್.
ಒಂದು ನಿಮಿಷ ಒಂದು ಸೆಕೆಂಡು ಆಚೆ ಈಚೆ ಆಗ್ಲಿಕ್ಕಿಲ್ಲ ಇದು.
ಯಾಕಂದರೆ ಮೋಹನ್ ಆಳ್ವರು ಇದರ ಅಧ್ಯಕ್ಷರು, ಅಭಿಮತ ಸಂಭ್ರಮದ ಅಧ್ಯಕ್ಷರು ಮೋಹನ್ ಆಳ್ವರು.
ಓಕೆ ಓಕೆ. ಮೋಹನ್ ಆಳ್ವರು, ಹಾಂ,
ಅವರು ಸಮಯಕ್ಕೆ ಬಹಳ ದೊಡ್ಡ ಮಹತ್ವವನ್ನು ಕೊಡುವವರು.
ಎಸ್, ಹಾಂ,
ಹಾಗಾಗಿ ಅಭಿಮತ ಸರಿಯಾದ ಸಮಯಕ್ಕೆ ನಡೀತಾ ಇದೆ.
ನಡೆಯುತ್ತೆ. ನೋಡಿ, ಸಿಂಗಾರ ಸಿರಿ ಕಾರ್ಯಕ್ರಮದಲ್ಲಿ ಐಶ್ವರ್ಯ ರಂಗರಾಜನ್ ಅವ್ರು ಬರ್ತಿದ್ದಾರೆ, ನಿಖಿಲ್ ಪಾರ್ಥಸಾರಥಿ ಮತ್ತೆ ನೇಹಾ ವೇಣುಗೋಪಾಲ್. ಇದರ ಕಂಪ್ಲೀಟ್ ನಿರೂಪಣೆಯನ್ನ ಅನುಶ್ರೀ ಮೇಡಮ್ ಅವ್ರು ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ನಾವೆಲ್ಲ ಇವ್ರನ್ನ ಟಿವಿಲಿ ನೋಡಿದ್ವಿ ಅಥವಾ ಸಿನಿಮಾದಲ್ಲಿ ಹಾಡುಗಳನ್ನ ಕೇಳಿಸ್ಕೊಂಡಿದ್ದೀವಿ, ಆದರೆ ಕಣ್ಮುಂದೆ ನೋಡೋದಕ್ಕೆ ಒಂದು ಒಳ್ಳೆ ಅವಕಾಶ.
ಕರೆಕ್ಟ್ ಕರೆಕ್ಟ್.
ಆದರೆ ಒಂದು ಪ್ರಶ್ನೆ ಬರುತ್ತೆ ಕೊನೆಯಲ್ಲಿ, ಇದಕ್ಕೆಲ್ಲ ಟಿಕೆಟ್ಸ್ ಇದೆಯಾ ಅಂತ.
ಹ್ಮ್ ಹ್ಮ್ ಇಲ್ಲ ಸರ್, ಎಲ್ಲರೂ ಎಷ್ಟು ಜನ ಬರ್ತಾರೆ ಅಷ್ಟು ಖುಷಿ ನಮಗೆ.
<laughs> ಓಕೆ, ಖುಷಿ.
ಎಲ್ಲರೂ ಸೇರಿ ಇದನ್ನು ಎಂಜಾಯ್ ಮಾಡಬೇಕು, ಸಂಭ್ರಮಿಸಬೇಕು.
ಎಸ್ ಎಸ್,
ಆ ಹಾಡುಗಳನ್ನು ಕೇಳಿ ಹಾಡಿನ ಜೊತೆಗೆ ತಮ್ಮ ನೋವನ್ನು ಒತ್ತಡವನ್ನೆಲ್ಲ ಮರೆತು 4 ಹೆಜ್ಜೆ ಹಾಕಬೇಕು ಅಂತ ಎಲ್ಲರೂ ಬರಲಿ.
ಮರೀತು. ಹಾಂ,
ಬಹಳ ಅದ್ಭುತವಾದ ಕಾರ್ಯಕ್ರಮ ಆಗತ್ತೆ.
ನಮ್ಮೂರಿಗೆ ಯಾರೇ ಬಂದರೂ ಕೂಡ ನಾವು ಆತಿಥ್ಯವನ್ನು ಮಾಡ್ತೀವಿ ಅಂತ.
ಖಂಡಿತ.
ಹಾಂ ಹಾಂ ಹಾಂ,
ಅಂದರೆ ಒಂದು 20,000 ಜನರದ್ದು ನಿರೀಕ್ಷೆ ಇದೆ. ಸಹಜವಾಗಿ 20-25 ಸಾವಿರ ಜನ ಆಗ್ತಾರೆ.
ಓಕೆ,
ಈ ಸಾರಿ ಒಂದು 35,000 ಜನ ಆದರೂ ಅಲ್ಲಿ ಅವರಿಗೆ ಜಾಗ ಇದೆ.
ಹಾಂ, ಜಾಗ ಇದೆ. ಹಾಂ,
ಬ್ರಹ್ಮಾವರ ಗಾಂಧಿ ಮೈದಾನ ಬಹಳ ವಿಶಾಲವಾಗಿದೆ.
okay,
ನಮ್ಮ ಹೃದಯವೂ ಕೂಡ ಬಹಳ ವಿಶಾಲವಾಗಿದೆ. ಅಂದರೆ team ಅಭಿಮತದ್ದು ಎಲ್ಲರೂ ಬರಲಿ ಅಂತೇಳಿ.
yes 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 yes, ಖಂಡಿತ. ಈ ಕಾರ್ಯಕ್ರಮದ ಬಗ್ಗೆ ನಾನು ಬಹಳ ಹಿಂದೆಯಿಂದಲೂ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಹುಶಃ ಇವತ್ತು ಅದಕ್ಕೆ ಸರಿಯಾದ ಸಮಯ ಬಂತು ಅಂತ ಅನ್ಕೊಂತೀನಿ.
ಕರೆಕ್ಟ್.
ಇನ್ನು ಮುಂದೆ ಏನಾದರೂ ಯೋಜನೆಗಳನ್ನು ಇಟ್ಕೊಂಡಿದ್ದೀರಾ? ನೆಕ್ಸ್ಟು ಈ ಥರ ಈ ಥರ ಆಗಬೇಕು, ಏನಾದರೂ ಕನಸು ಆ ಥರ ಏನೋ ಇದೆಯಾ?
ಹೌದು. ಈಗ ನಮ್ಮದು 9ನೇ ವರ್ಷದ ಕಾರ್ಯಕ್ರಮ, ಬರುವ ವರ್ಷ ದಶಮ ಸಂಭ್ರಮ, ಅಭಿಮತ ಸಂಭ್ರಮದ 10ನೇ ವಾರ್ಷಿಕೋತ್ಸವ.
ಹ್ಞೂ ಹ್ಞೂ ಎಸ್ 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 ಹ್ಞೂ
ಬಹಳ ದೊಡ್ಡ ಕಾರ್ಯಕ್ರಮ ಅಂತ ಅಂತ ಹೇಳೋದಕ್ಕಿಂತ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ನಾವು ಯೋಚನೆ ಮಾಡ್ಕೊಂಡಿದ್ದೀವಿ.
ಹಾಂ, ನಂದೊಂದು ಸಜೆಷನ್, ಇದು ಒಂದೇ ದಿನಕ್ಕೆ ಮುಗ್ದು ಹೋಗುತ್ತಲ್ಲ, ಒಂದು 2 ದಿನ ಮಾಡ್ಬೋದಾ?
3 ದಿನ ಮಾಡ್ತೀವಿ ಬರುವ ವರ್ಷ.
<laughs> ಓಕೆ ಓಕೆ
3 ದಿನ ನಿರಂತರವಾಗಿ ಒಂದು ಉತ್ಸವ ಅಥವಾ ಸಂಭ್ರಮವನ್ನು ಮಾಡಿದರೆ ಈ ರೀತಿಯಲ್ಲಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಬರುವ ವರ್ಷದ ಅಭಿಮತ ಸಂಭ್ರಮವನ್ನು ರೂಪಿಸಲಿಕ್ಕೆ ಈ ವರ್ಷದಿಂದಲೇ ನಾವು ಕೆಲಸ ಮಾಡಕ್ಕೆ ಶುರು ಮಾಡಿದ್ವಿ.
ಓಕೆ, ಹಾಂ, ಎಸ್ ಎಸ್. ನೋಡಿ ವೀಕ್ಷಕರೇ, ಎಲ್ಲೋ ಟಿಕೆಟ್ ಕೊಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಾವು ಕೆಲವೊಂದು ಕಾರ್ಯಕ್ರಮಗಳಿಗೆ ಹೋಗ್ತೀವಿ.
ಹಾಗಾಗತ್ತೆ.
ಆದರೆ ಇಲ್ಲಿಗೆ ಬಂದರೆ ನಮ್ಮೂರಿನ ಆತಿಥ್ಯನೂ ಸಿಗುತ್ತೆ, ಜೊತೆಗೆ ನೀವು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಒಂದು ಸದಾವಕಾಶ ಕೂಡ ಸಿಗುತ್ತೆ. ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ನೀವು ದಯಾ ನಾಯಕ್ ಅವ್ರನ್ನೂ ನೋಡ್ಬೋದು, ಅದ್ರ ಜೊತೆಗೆ ಯಶೋಗಾಥೆ ಗೌರವಾಧಾರ ಇರುವಂಥ ಸುಮಾರು ಜನ ಇದ್ದಾರೆ, ಸೊ ಅವರನ್ನು ಭೇಟಿ ಆಗ್ಬೋದು. ಮತ್ತು ಸಿನಿಮಾ ತಾರೆಯರು ಕೂಡ ಇಲ್ಲಿ ಬರ್ತಿದ್ದಾರೆ. ಇಲ್ಲಿ ಮುಖ್ಯವಾಗಿ ರಿಷಬ್ ಶೆಟ್ಟಿಯವರು ಕೂಡ ಬರ್ತಿದ್ದಾರೆ. ಜೊತೆಗೆ ಈ ನೃತ್ಯೋಪಾಸನೆ ಅಂತ ಒಂದು ಕಾರ್ಯಕ್ರಮ ಇದೆಯಲ್ಲ, ಇದು ತುಂಬ ಜನರಿಗೆ ಇಷ್ಟ ಆಗಬಹುದು ಅಂತ ನಾನು ಅನ್ಕೊಂತೀನಿ.
ಕರೆಕ್ಟ್ ಕರೆಕ್ಟ್.
ಮತ್ತೆ ಅದು ಅಭಿಮತ ಸಂಭ್ರಮ ವೇದಿಕೆಯಲ್ಲಿ ಒಂದು ಟೀಮ್ಗೆ ಅವಕಾಶ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಯಾವುದೋ ಒಂದು ನಾರ್ಮಲ್ ಟೀಮ್ ಆಗಿರೋದಿಲ್ಲ. ಅದು ತುಂಬಾ ಒಳ್ಳೆ ಹೆಸರಿರುವಂಥ, ತುಂಬಾ ಶೋಧನೆ ಮಾಡಿರುವಂಥ ಟೀಮನ್ನೇ ನೀವು ಆಯ್ಕೆ ಮಾಡಿರ್ತೀರಾ ಅಂತ ನಾನು.
ಅಭಿಮತಕ್ಕೆ ಬಂದ ನಂತರ ಬಹಳ ದೊಡ್ಡ ಎತ್ತರ ತಲುಪಿದಂಥ ಉದಾಹರಣೆಗಳು ಹಲವಾರು ಇವೆ.
ಹಾಂ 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 ಹಾಂ,
ನಿಮಗೆ ನಮ್ಮ ಈಗ ಮೇಘನಾ Kundapura ಇರ್ಬೋದು, ಅರೆಹೊಳೆಯವರು ಇರ್ಬೋದು, ನಮ್ಮ ರವಿ ಬಸ್ರೂರವರ ಬಹಳ ದೊಡ್ಡ ಸಂಗೀತ ನಿರ್ದೇಶಕರು, ಅವರ ಶತಕುಂದ ಪದ್ಯಗಳು ನಮ್ಮ ವೇದಿಕೆಯಲ್ಲಿ ಅನಾವರಣ ಆಗಿರೋದು.
ಎಸ್ ಎಸ್, ಹೌದು, ಹಾಂ ಹಾಂ ಕರೆಕ್ಟ್. ಹೌದು ಹೌದು ಹೌದು.
ರಿಷಬ್ ಶೆಟ್ಟರು ಅವರ ಆರಂಭಿಕ ಹಂತದಲ್ಲಿ, ಸಿನಿ ಜರ್ನಿ ಆರಂಭಿಕ ಹಂತದಲ್ಲಿ ಅವರನ್ನ ನಾವು ಕರೆದು ಅವರಿಗೆ ಕೀರ್ತಿ ಕಲಶವನ್ನು ಪ್ರದಾನಿಸಿ ಕೈ ಮುಗ್ದಿದ್ವಿ.
ಹಾಂ ಹೌದು
ಅವರು ಇಷ್ಟು ದೊಡ್ಡ ನಟ ಆಗಿದ್ದು ನಮಗೆಲ್ಲ ಬಹಳ ಹೆಮ್ಮೆ.
ಹೌದು. ಬಹುಶಃ ಅಭಿಮತ ಸಂಭ್ರಮ ಒಂದು ಲಕ್ಕಿ, ಅದು ಆ ಸ್ಟೇಜೇ ಒಂಥರ ಲಕ್ಕಿ, ಆ ಅದೃಷ್ಟದ ವೇದಿಕೆ ಇರಬಹುದು ಅಂತ ನಾನು ಅನ್ಕೊಂತೀನಿ.
ಒಂದು ಅದೃಷ್ಟದ ಸ್ಟೇಜ್ ಅದು. ಹೌದು, ಖಂಡಿತ
ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದೀರಾ. ನನ್ನ ಒಂದು ಮನೋಭಿಲಾಷೆ ಇಷ್ಟೇ, ಖಂಡಿತ ಜನ ಇದಕ್ಕೆ ಬರಬೇಕು ಅನ್ನೋದು, ಮತ್ತೆ ಸಾಕಷ್ಟು ಜನರಿಗೆ ಇದು ತಲುಪಲಿ ಅನ್ನುವ ಮಹತ್ವಾಕಾಂಕ್ಷೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀನಿ.
ಹೌದು. ಕರೆಕ್ಟ್ ಕರೆಕ್ಟ್.
ನನ್ನ ಒಂದು ರಿಕ್ವೆಸ್ಟು, ನಿಮ್ಮ ಯಾರದಾದ್ರೂ ಒಬ್ಬರದ್ದು ಒಂದು ಕಾಂಟ್ಯಾಕ್ಟ್ ನಂಬರನ್ನು ನಮಗೆ ಕೊಟ್ಟಿರಿ, ನಾವು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಓಕೆ, ಖಂಡಿತ
ಯಾಕಂದರೆ ಯಾವುದಾದ್ರೂ ಬೇರೆ ಊರಿಂದ ಬಂದವರಿಗೆ ಸರಿಯಾದ ಮಾಹಿತಿ ಮಾರ್ಗದರ್ಶನ ಸಿಗಲಿ ಅನ್ನುವಂಥ ಕಾರಣಕ್ಕೆ ಆ ನಂಬರನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡೋಣ.
ಮಾಹಿತಿಗಳನ್ನು ಕೊಡಲಿಕ್ಕೆ. Correct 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 correct.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಒಂದು ಮಾಹಿತಿಯನ್ನು ಕೊಟ್ರಿ, ಜೊತೆಗೆ ನಮ್ಮ ಜೊತೆಗೂ ಒಂದಿಷ್ಟು ಸಮಯವನ್ನು ಕಳೆದ್ರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ.
ತುಂಬ thank you, ತುಂಬ thank you.
Thank you, thank you.
ಯಾಕಂದರೆ Heggadde Studio ಅದ್ರ ಬಗ್ಗೆ ಬಹಳ ಒಂದು ಭಾವನೆ ಇದೆ ನನಗೆ.
Yes yes
ಯಾಕಂದರೆ ಮೊದಲು ನನ್ನನ್ನು ಯಾರೋ ಒಬ್ಬರು ಸಂದರ್ಶನ ಮಾಡಿದರು ಅಂತ ಹೇಳಿದರೆ ಸಂದೀಪ್ ಹೆಗ್ಗದ್ದೆ.
ಹಾಂ ಎಸ್
ಆಮೇಲೆ ನಮ್ಮ ಅಭಿಮತ ಸಂಭ್ರಮಕ್ಕೆ ನೀವು ಕರೆದು ಬೆನ್ನು ಬಿದ್ದು ನೀವೇ ಬನ್ನಿ ಮಾಡ್ಬೇಕು, ನಾವೇನೋ ಮಾಡಬೇಕು ಅಂತೇಳಿ ಮಾಡಿದ್ರಿ.
ಹೌದು. Kundapura ಕ್ಕೆ ಬಂದೆ, ಅಲ್ಲಿ ಸಿಗ್ಲಿಲ್ಲ, ಮತ್ತೆ ಬೆಂಗಳೂರಿಗಾದ್ರೂ ಬಂದು ಮಾಡಲೇಬೇಕು ಅಂತ ಇದೊಂದು decide.
ಸಿಗಲಿಲ್ಲ. ಹೌದು, ತುಂಬ ತುಂಬ Heggadde Studio and entire ಟೀಮಿಗೆ ನಾವು ಟೀಮ್ ಅಭಿಮತದಿಂದ ತುಂಬ thank you, ಧನ್ಯವಾದಗಳು.
Yes, thank you, thank you, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನೀವು ಅಭಿಮತ ಸಂಭ್ರಮಕ್ಕೆ ಬರಬೇಕು ಅನ್ನೋದು ನನ್ನ ಒಂದು ಮನೋಭಿಲಾಷೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋಬೇಡಿ. ಫೆಬ್ರವರಿ 14 ಸಂಜೆ 6 ಗಂಟೆಗೆ ಈ ಕಾರ್ಯಕ್ರಮ ಇರುತ್ತೆ. ಬ್ರಹ್ಮಾವರದ ಗಾಂಧಿ ಮೈದಾನಕ್ಕೆ ನೀವು ಬಂದರೆ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಬಹುದು. ನೀವು ಉಡುಪಿಗೆ ಬಂದಾದರೂ ಬರ್ಬೋದು, ಇಲ್ಲ Kundapura ದಲ್ಲಿ ಸ್ಟೇ ಆಗಿ ಆದ್ರೂ ಇಲ್ಲಿಗೆ ಬರ್ಬೋದು. ಎರಡಕ್ಕೂ ಸೆಂಟ್ರ್ ಇರುತ್ತೆ ಬ್ರಹ್ಮಾವರ. ಇದನ್ನು ತಿಳ್ಕೊಳ್ಳಿ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅದಕ್ಕೆ ನೇರವಾಗಿ ಮೆಸೇಜು ಅಥವಾ ಕಾಲ್ ಮಾಡಿ. ಸೊ ಈ ಸಂಭ್ರಮದಲ್ಲಿ ನೀವು ಭಾಗಿಯಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune, Heggadde studio.